ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ, ಈ ಹಿಂದಿನ ಕ್ಲಾಸಲ್ಲಿ ನಾವೇನು ಮಾಡಿದೆವು ಅಂತಂದರೆ 1853ರ ಒಂದು ಚಾರ್ಟರ್ ಕಾಯ್ದೆ ಬಗ್ಗೆ ನೋಡ್ತಾ ಬಂದೆವು. ಸೊ ಇವಾಗ ಅದರ ಒಂದು ಮುಂದುವರೆದ ಭಾಗ ಅಂತಂದರೆ, ಇವಾಗ ಏನಾಗುತ್ತೆ ಅಂತಂದರೆ ಬ್ರಿಟಿಷ್ ಸರ್ಕಾರ ಕಾಯ್ದೆಗಳು ಬರ್ತಾಯಿದ್ವು. ಸೊ ನಾ ಇದಕ್ಕಿಂತ ಹಿಂದೆ ಏನು ಹೇಳಿದೆ ಅಂತಂದರೆ ಚಾರ್ಟರ್ ಕಾಯ್ದೆಗಳು ಬಂದು ಅಂಥೇಳಿ ನಾನು ಹೇಳಿದೆ. ಸೊ ಚಾರ್ಟರ್ ಕಾಯ್ದೆಗಳು ಯಾಕೆ ಬಂದು ಅಂತಂದರೆ ಕಂಪನಿಯ ಒಂದು ಆಡಳಿತದ ಅಧಿಕಾರಾವಧಿಯನ್ನು ವಿಸ್ತರಣೆ ಮಾಡುವ ಸಲುವಾಗಿ ಚಾರ್ಟರ್ ಕಾಯ್ದೆಗಳು ಬಂದು ಅಂಥೇಳಿ ನಾನು ಹೇಳ್ತಾ ಬಂದೆ. ಓಕೆ, ಇವಾಗ ಏನಾಗುತ್ತೆ ಅಂತಂದರೆ ಕಂಪನಿಯನ್ನು ಆಡಳಿತನ ನಿಲ್ಲಿಸ್ಬಿಡ್ತಾರೆ. ಸೊ ನೀವು ಕಂಪ್ನಿಯವ್ರ ಸವಾಸನ ಬೇಡ ಅಂಥೇಳಿ ನೇರವಾಗಿ ಏನಾಗುತ್ತೆ ಅಂತಂದರೆ ರಾಣಿಯ ಘೋಷಣೆ ಮಾಡಿಕೊಂಡು ನೇರವಾಗಿ ಬ್ರಿಟಿಷ್ ಸರ್ಕಾರ ಆಡಳಿತಕ್ಕೆ ಬರುತ್ತೆ. ಸೊ ಯಾಕೆ ಕಂಪನಿಯ ಒಂದು ಆಡಳಿತ ಅಧಿಕಾರವನ್ನು ನಿಲ್ಲಿಸ್ತಾರೆ ಅಂತ ಅನ್ನೋದಾದರೆ, ಸೊ ಏನಾಗುತ್ತೆ ಅಂತಂದರೆ ಭಾರತ ದೇಶದವರಿಗೆ ಸಾಕಾಗಿಬಿಡುತ್ತೆ. ಸೊ ಈ ಕಂಪ್ನಿಯವರು ತಗೊಂಡು ಬರುವಂಥ ಹೊಸ ಹೊಸ ನೀತಿಗಳು, ಇವರು ಮಾಡುವಂಥ ಶೋಷಣೆ, ಇವರು ಮಾಡುವಂಥ ದೌರ್ಜನ್ಯ, ಇದನ್ನೆಲ್ಲ ನೋಡಿ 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 ಏನಾಗುತ್ತೆ ಭಾರತೀಯ ದೊರೆಗಳಿಗೆ, ಭಾರತೀಯ ಪ್ರಜೆಗಳಿಗೆ, ಸೊ ಭಾರತದವರಿಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಸೊ ಆವಾಗ ಏನು ಮಾಡ್ತಾರೆ ಅಂತಂದರೆ ಇವರು ಎಲ್ಲರೂ ಸೇರಿ ಕಂಪನಿಯವರ ವಿರುದ್ಧ ದಂಗೆ ಎದ್ದು ಬಿಡ್ತಾರೆ. ಕಂಪನಿಯವರ ವಿರುದ್ಧ ದಂಗೆ ಎದ್ದು ಬಿಡ್ತಾರೆ. ಸೊ ಅದರಲ್ಲಿ ಯಾಕೆ ದಂಗೆ ಎದ್ರು ಅನ್ನೋದರಲ್ಲಿ ಒಂದು ಪ್ರಮುಖವಾದಂಥ ಕಾರಣ ಏನಪ್ಪ ಅಂತಂದರೆ, ಏನು ಮಾಡ್ತಾರೆ ಅಂತಂದರೆ ಕಂಪನಿಯವರು ಭಾರತ ದೇಶದಲ್ಲಿರುವಂಥ ಪ್ರದೇಶವನ್ನು ಆಕ್ರಮಣ ಮಾಡೋ ಸಲುವಾಗಿ ಜಾರಿಗೆ ತಂದಂಥ ಒಂದು ಪ್ರಮುಖವಾದಂಥ ಪದ್ಧತಿ ಯಾವುದಾಗಿತ್ತು ಅಂತಂದರೆ ಅದು ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ. ಸೊ ಈ ನೀತಿಯ ಮೂಲಕ ಏನು ಮಾಡ್ತಾರೆ ಅಂತಂದರೆ ಈ ನೀತಿಯನ್ನು ಲಾರ್ಡ್ ಡಾಲ್ ಹೌಸಿಯನ್ನು ಜಾರಿಗೆ ತಗೊಂಡು ಬರ್ತಾನೆ. ಈ ನೀತಿ ಮೂಲಕ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ ಅಂತಂದರೆ ಏನಂತಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಇದನ್ನು ನಾನು ಆ ಕ್ಲಾಸ್ ಮಾಡುವಾಗ ನಾನು ಇದ್ರ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಆದರೂ ಕೂಡ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ ಅಂತಂದರೆ, ಇವಾಗ ಒಂದು ರಾಜನಿದ್ದಾನೆ, ಫಾರ್ ಎಕ್ಸಾಂಪಲ್ ಇವಾಗ ಒಂದು ರಾಜ್ಯ ಇದೆ. ಓಕೆ, ಈ ರಾಜನಿಗೆ ಏನಿರಂಗಿಲ್ಲ ಅಂತಂದರೆ ಗಂಡು ಸಂತಾನವಿಲ್ಲ, ಗಂಡು ಮಕ್ಕಳು ಇರೋದಿಲ್ಲ. ಸೊ ಗಂಡು ಮಕ್ಕಳು ಇಲ್ಲದೆ ಇರುವಂಥ ಈ ರಾಜ ಏನು ಮಾಡ್ತಾನೆ ಅಂತಂದರೆ ನಮ್ಮ ಭಾರತೀಯ ಪರಂಪರೆ ಒಳಗೆ ನಾವು ಒಬ್ಬನನ್ನು ದತ್ತಕ್ಕೆ ತಗೊಂಡು ಸೊ ಇವನನ್ನು ವಾರಸುದಾರರಾಗಿ ಮಾಡಿ ಮುಂದೆ ಈ ರಾಜ ಸತ್ತಾದ್ಮೇಲೆ ಇವನು ಏನು ಮಾಡ್ತಾ ಇದ್ದ ಅಂತಂದರೆ ಆಡಳಿತ ಮಾಡ್ತಾ ಇದ್ದ. ಸೊ ಇದನ್ನು ತಿಳಿದಂತಹ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಹೊರಡಿಸಿ ಈ ಮೂಲಕ ಗಂಡು ಸಂತಾನವಿಲ್ಲದ ರಾಜ್ಯ ಏನಿದೆಯಲ್ಲ ಅದನ್ನು ಬ್ರಿಟಿಷರ ಒಂದು ವಶ ಮಾಡಿಕೊಳ್ಳುವ ಸಲುವಾಗಿ ಈ ನೀತಿಯನ್ನು ಜಾರಿಗೆ ತಗೊಂಡು ಬರ್ತಾರೆ. ಸೊ ಈ ನೀತಿ ಮೂಲಕ ಸತಾರ್, ನಾಗ್ಪುರ್, ಝಾನ್ಸಿ, ಆಮೇಲೆ ಭಗತ್ಪುರ್, ಜೈಪುರ್, ಉದಯ್ಪುರ್, ಇನ್ನೂ ಹಲವಾರು ರಾಜ್ಯವನ್ನು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ವಶಪಡಿಸ್ಕೊಂಡ್ಬಿಡ್ತಾರೆ. ಸೊ ಅದರಲ್ಲಿ ಪ್ರಮುಖವಾಗಿ ಅಂತಂದರೆ ಎರಡನೇ ಪೇಶ್ವೆ ಬಾಜಿರಾಯನ ದತ್ತುಪುತ್ರನಾದಂತಹ ನಾನಾ ಸಾಹೇಬ್ಗೆ ಏನು ಮಾಡ್ತಾ ಇರಲ್ಲ ಅಂತಂದರೆ ಈ ದತ್ತು ಎರಡನೇ ಬಾಜಿರಾವ್ ಸತ್ತಾದ ಮೇಲೆ ನೀನು ರಾಜ್ಯವನ್ನು ಆಡಳಿತ ಮಾಡೋದಕ್ಕೆ ಅರ್ಹನಲ್ಲ ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಅದನ್ನು ಅವನಿಗೆ ಅವಕಾಶವನ್ನು ಕೊಡೋದಿಲ್ಲ. ಆಮೇಲೆ ಎರಡನೇ ಬಾಜಿರಾವ್ಗೆ ವಿಶ್ರಾಂತಿ ವೇತನವನ್ನು ಕೊಡ್ತಾ ಇರ್ತಾರೆ ವಾರ್ಷಿಕವಾಗಿ 8 ಲಕ್ಷ ರೂಪಾಯಿ. ಸೊ ಇವನು ಮರಣ ಹೊಂದಿದಾದ ನಂತರದಲ್ಲಿ ಅಟ್ಲೀಸ್ಟ್ ಇವನು ನಾನಾ ಸಾಹೇಬ್ಗೆ ವಿಶ್ರಾಂತಿ ವೇತನವನ್ನು ಕೇಳ್ತಾರೆ. ಸೊ ಅದಕ್ಕೆ ಇವ್ರು ಹೇಳ್ತಾರೆ, ನೀನು ದತ್ತುಪುತ್ರ ಇದೆಯಾ, ನೀನು ಈ 8 ಲಕ್ಷ ರೂಪಾಯಿ ವಿಶ್ರಾಂತಿ ವೇತನ ಪಡೆಯೋದಕ್ಕೆ ಅರ್ಹನಿಲ್ಲ ಅಂಥೇಳಿ ಇವನಿಗೆ ಆಹ್ವಾನವನ್ನು ಮಾಡ್ತಾರೆ, ಅಸಹ್ಯ ಮಾಡಿ ಕಳಿಸ್ಬಿಡ್ತಾರೆ. ಸೊ ಆಮೇಲೆ ಝಾನ್ಸಿ, ಬಂದೇಲ್ಪುರದ ಝಾನ್ಸಿಯ ಒಂದು ರಾಜ್ಯವನ್ನು ಆಡಳಿತ ಮಾಡ್ತಾ ಇರುತ್ತಂಥ ಗಂಗಾಧರ್ ರಾಯ್ ಇವನೇನು ಮಾಡ್ತಾನೆ ಅಂತಂದರೆ ಇವನಿಗೆ ಗಂಡು ಮಕ್ಕಳು ಇರುವುದಿಲ್ಲ. ಸೊ ಇವನು ದಾಮೋದರ್ ರಾವ್ನನ್ನು ದತ್ತಕ್ಕೆ ತೆಗೆದುಕೊಂಡಿರ್ತಾನೆ. ದತ್ತಕ್ಕೆ ತೆಗೆದುಕೊಂಡಾದ್ಮೇಲೆ ಇವನು ಮರಣ ಹೊಂದಿದಾದಮೇಲೆ ಇವನಿಗೆ ಏನು ಮಾಡೋಂಗಿಲ್ಲ ಅಂತಂದರೆ ಈ ಝಾನ್ಸಿ ಪ್ರದೇಶವನ್ನು ಆಡಳಿತ ಮಾಡೋದಕ್ಕೆ ಕೊಡೋದಿಲ್ಲ, ಝಾನ್ಸಿಯನ್ನು ಬ್ರಿಟಿಷರ ಒಂದು ಪಾಲಾಗಿ ಮಾಡ್ಕೊತಾರೆ. ಸೊ ಈ ಮೂಲಕ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಏನು ಮಾಡ್ತಾಳೆ ಅಂತಂದರೆ ಒಂದು ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರೆ. ಓಕೆ, ಈ ಥರ ದಂಗೆ ಎದ್ದಂಥ ಎಲ್ಲ ರಾಜರು ಪ್ರಜೆಗಳು ಸೇರಿ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರ ಕಂಪನಿಯ ವಿರುದ್ಧ ಯುದ್ಧಕ್ಕೆ ನಿಲ್ತಾರೆ, ದಂಗೆ ಏಳ್ತಾರೆ. ಸೊ ಈ ದಂಗೆಯನ್ನು ಏನಂತ ಕರೀತಾರೆ ಅಂತಂದರೆ ಸಿಪಾಯಿ ದಂಗೆ ಅಂಥೇಳಿ ಕರೀತಾರೆ. ಇದು ಪ್ರಾರಂಭ ಆಗಿದ್ದು ಯಾವಾಗ ಅಂತಂದರೆ 1857ರೊಳಗೆ ಈ ಒಂದು ದಂಗೆ ಪ್ರಾರಂಭ ಆಗುತ್ತೆ. ಕೆಲವರು ಇದನ್ನು ಸಿಪಾಯಿ ದಂಗೆ ಅಂತ ಕರೀತಾರೆ, ಇನ್ನು ಕೆಲವರು ಇದನ್ನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂಥೇಳಿ ಕರೀತಾರೆ. ಅಂದರೆ ದೇಶದ ಎಲ್ಲ ರಾಜರು ತಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದರು ಅಂತೇಳಿ ಕೆಲವರು ಹೇಳ್ತಾರೆ. ಸೊ ಇದು ಸಿಪಾಯಿ ದಂಗೆ ಅಂತೇಳಿ ಇನ್ನು ಕೆಲವರು ಹೇಳ್ತಾರೆ. ಇದಾಗಿದ್ದು 1857ರೊಳಗೆ. ಸೊ ಈ ಒಂದು ದಂಗೆ ಆದ ನಂತರದಲ್ಲಿ ಬ್ರಿಟಿಷರು ಒಂದು ಕಂಪನಿಯ ಆಡಳಿತವನ್ನು ನಿಲ್ಲಿಸಿ ನೇರವಾಗಿ ಬ್ರಿಟಿಷ್ ಸರ್ಕಾರವೇನು ಮಾಡುತ್ತೆ ಅಂತಂದರೆ ಭಾರತ ದೇಶಕ್ಕೆ ಆಡಳಿತ ಮಾಡಲು ಮುಂದಾಗುತ್ತೆ. ಸೊ ಹಾಗಾಗಿನೇ ಏನಾಗುತ್ತೆ ಅಂತಂದರೆ ಭಾರತದಲ್ಲಿ ಬ್ರಿಟಿಷ್ ಸರ್ಕಾರದ ಕಾಯ್ದೆಗಳು ಜಾರಿಗೆ ಬರ್ತವೆ. ಓಕೆ, ಸೊ ಇದನ್ನು ಯಾವ ಥರ ಏನು ಮಾಡ್ತಾರೆ ಜಾರಿಗೆ ತಗೊಂಡು ಬರ್ತಾರೆ ಅಂತಂದರೆ ರಾಣಿಯ ಒಂದು ಘೋಷಣೆಯನ್ನು ನೀಡುತ್ತೆ. ಸೊ ಈ ವಿಷಯ ಈ ಥರ ದಂಗೆ ಎದ್ದಿದ್ದು ಬ್ರಿಟಿಷರ ರಾಣಿಗೆ ಗೊತ್ತಾಗುತ್ತೆ. ಸೊ ಈ ಮೂಲಕ ಏನಾಗುತ್ತೆ ಅಂದರೆ ಈ ರಾಣಿಗೆ ತಲೆ ಆಶ್ಚರ್ಯ ಆಗಿಬಿಡುತ್ತೆ. ಸೊ ಈ ಥರ ಏನಾದ್ರು ಇವರಿಗೆ ಕಂಪ್ನಿಯವರಿಗೆ ನಾವು ಸಲಿಗೆ ಕೊಟ್ಟರೆ ಇವ್ರು ಮಾಡುವ ಭ್ರಷ್ಟಾಚಾರದಿಂದ, ಇವ್ರು ಮಾಡುವಂಥ ಅನೈತಿಕ ನೀತಿಗಳಿಂದ ಅಲ್ಲಿರುವ ಜನರು ದಂಗೆ ಎದ್ದು ಕಂಪನಿಯ ಆಡಳಿತವನ್ನು ಕಸಿಕೊಂಡು ಮತ್ತೆ ಇವರು ಬ್ರಿಟಿಷರ ಮೇಲೆ ಆಡಳಿತ ಮಾಡಲು ಪ್ರಾರಂಭ ಮಾಡ್ತಾರೆ ಅಂತೇಳಿ ತಿಳ್ಕೊಂಡು ಈ ಮಹಾತಾಯಿ ಏನು ಮಾಡ್ತಾಳೆ ಅಂದರೆ ತಲೆ ಓಡಿಸ್ಬಿಡ್ತಾಳೆ. ಕಂಪ್ನಿಯವ್ರಿಗೆ ಹೇಳ್ತಾರೆ, ನೀವು ಸಾಕು ಬರ್ರಿ, ನಿಮಗೇನಾರು ನಾನು ಆಡಳಿತ ಕೊಟ್ಟರೆ ನಾನು ಮಣ್ಣ ಮುಸ್ತೀರಿ ನೀವು ಅಂಥೇಳಿ ಇವ್ರು ಏನು ಮಾಡ್ತಾರೆ ಕಂಪನಿಯವರಿಗೆ ಬೈದ್ಬಿಟ್ಟು ಈ ಕಂಪನಿಯ ಒಂದು ಆಡಳಿತವನ್ನು ಏನು ಮಾಡ್ತಾರೆ ಅಂತಂದರೆ ನಿಲ್ಲಿಸ್ತಾರೆ. ಸೊ ಯಾವ ರೀತಿ ಈ ಕಂಪನಿಯ ಆಡಳಿತವನ್ನು ನಿಲ್ಲಿಸ್ತಾರೆ ಅಂತಂದರೆ, ನವೆಂಬರ್ 1, 1858ರೊಳಗೆ ವಿಕ್ಟೋರಿಯಾ ಮಹಾರಾಣಿ ಏನು ಮಾಡ್ತಾಳೆ ಅಂದರೆ ಒಂದು ಲೆಟ್ರ್ ಬರೀತಾಳೆ. ಆ ಲೆಟ್ರನ್ನು ಲಾರ್ಡ್ ಕ್ಯಾನಿಂಗ್ ಅಲಹಾಬಾದ್ ದರ್ಬಾರ್ ಹಾಲ್ನಲ್ಲಿ ಏನು ಮಾಡ್ತಾನೆ ಅಂತಂದರೆ ಓದಿ ಹೇಳ್ತಾನೆ. ಸೊ ಏನಂತೇಳಿ, ಈ ಮೂಲಕ ಭಾರತ ದೇಶದ ರಾಜರಿಗೆ ತಿಳಿಸುವುದೇನೆಂದರೆ, ಭಾರತ ದೇಶದಲ್ಲಿ ಆಡಳಿತ ಮಾಡ್ತಕ್ಕಂಥ ಬ್ರಿಟಿಷ್ ಕಂಪನಿಯ ಆಡಳಿತ ಅವಧಿಯನ್ನು ನಾವು ರದ್ದುಪಡಿಸಿ ಬ್ರಿಟಿಷ್ ಸರ್ಕಾರವೇ ನೇರವಾಗಿ ಆಡಳಿತ ಮಾಡುತ್ತೆ, ನೀವು ಯಾವುದೇ ರೀತಿಯಾದಂಥ ದಂಗೆಯನ್ನು ಎದ್ದೇಳಬೇಡ್ರಿ ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ರಾಣಿ ಒಂದು ಘೋಷಣೆಯನ್ನು ಮಾಡಿ ಒಂದು ಪತ್ರವನ್ನು ಕಳಿಸ್ತಾರೆ. ಓಕೆ, ಈ ಮೂಲಕ ಏನು ಮಾಡ್ತಾಳೆ ಅಂತಂದರೆ, ಸೊ ಇದರ ಮೇನ ಉದ್ದೇಶ ಏನಾಗಿತ್ತು ಅಂತಂದರೆ, ದಂಗೆಗೆ ಅಂದರೆ ಫುಲ್ ರೊಚ್ಚಿಗೆದ್ದಂಥ ಭಾರತೀಯರನ್ನು ಸಮಾಧಾನ ಮಾಡಬೇಕು ಮತ್ತು ಭಾರತ ದೇಶದ ಆಡಳಿತ ವ್ಯವಸ್ಥೆಯನ್ನು ಬ್ರಿಟಿಷರು ಮಾಡಬೇಕು ಅನ್ನೋ ಉದ್ದೇಶದಿಂದಾಗಿಯೇ ಏನು ಮಾಡ್ತಾಳೆ, ಲೆಟ್ರನ್ನು ಬರೀತಾಳೆ ಈ ಮಹಾತಾಯಿ ವಿಕ್ಟೋರಿಯಾ ಮಹಾರಾಣಿ. ಸೊ ಈ ಮೂಲಕ ಏನಾಗುತ್ತೆ ಅಂತಂದರೆ ಬ್ರಿಟಿಷ್ ಸರ್ಕಾರ ಕಾಯ್ದೆಗಳು ಜಾರಿಗೆ ಬರ್ತವೆ. ಸೊ ಅವುಗಳಲ್ಲಿ ಯಾವ್ಯಾವ ಪ್ರಮುಖವಾಗಿ ಅಂತಂದರೆ 1858ರ ಬ್ರಿಟಿಷ್ ಸರ್ಕಾರ ಕಾಯ್ದೆ, ಇದನ್ನು ಭಾರತ ಸರ್ಕಾರ ಕಾಯ್ದೆ ಅಂತೇಳಿ ಕರೀತಾರೆ. ಆಮೇಲೆ 1861ರ ಭಾರತೀಯ ಪರಿಷತ್ ಕಾಯ್ದೆ, 1892ರ ಭಾರತೀಯ ಪರಿಷತ್ ಕಾಯ್ದೆ, 1909ರ ಮಿಂಟೋ ಮಾರ್ಲೆ ಸುಧಾರಣೆ, ಆಮೇಲೆ 1919ರ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆ, ಆಮೇಲೆ 1935ರ ಭಾರತ ಸರ್ಕಾರ ಕಾಯ್ದೆ. ಓಕೆ, ಇವುಗಳಲ್ಲಿ ಪ್ರಮುಖವಾಗಿ ಅಂತಂದರೆ ನಿಮಗೆ 1909ರ ಕಾಯ್ದೆ, 1919ರ ಕಾಯ್ದೆ ಮತ್ತು 1935ರ ಕಾಯ್ದೆ ನಿಮಗೆ ತುಂಬ ಸ್ವಲ್ಪ ಪ್ರಮುಖವಾಗ್ತವೆ. ಸೊ ಅವುಗಳಲ್ಲಿ ನಾವು ಒಂದೊಂದಾಗಿ ಏನು ಮಾಡೋಣ ಅಂತಂದರೆ ನೋಡ್ತಾ ಬರೋಣ. ಮೊದಲಿಗೆ 1858ರ ಬ್ರಿಟಿಷ್ ಸರ್ಕಾರ ಕಾಯ್ದೆ ಅಥವಾ ಭಾರತ ಸರ್ಕಾರ ಕಾಯ್ದೆ. ಓಕೆ, ಬರಲು ಕಾರಣ ಏನಂತ ಹೇಳಿ ನಾನು ಈ ಮೊದಲೇ ಹೇಳಿದೆ. ನಿಮಗೆ ಕಾರಣ ಗೊತ್ತಾದರೆ ಈ ಕಾಯ್ದೆಯಲ್ಲಿರುವಂಥ ಅಂಶಗಳು ಆಟೋಮೆಟಿಕ್ಕಾಗಿ ಈಸಿಯಾಗಿ ಗೊತ್ತಾಗ್ತವೆ. ಓಕೆ, ಕಾರಣ ಕಂಪನಿ ಏನು ಮಾಡ್ತಾಯಿತ್ತು, ದುರಾಡಳಿತ ಮಾಡ್ತಾಯಿತ್ತು, ಭ್ರಷ್ಟಾಚಾರ ಮಾಡ್ತಾಯಿತ್ತು, ಬ್ರಿಟಿಷ್ ಸರ್ಕಾರದ ಹೆಸರಿನಲ್ಲಿ ತಾವು ಶ್ರೀಮಂತರಾಗ್ತಾಯಿದ್ರು. ಈ ಥರದ ಹೊಸ ಹೊಸ ಯೂಸ್ಫುಲ್ ಇರದೇ ಇರುವಂಥ, ಆಮೇಲೆ ಭಾರತೀಯರಿಗೆ ಶೋಷಣೆ ಆಗುವಂಥ ನೀತಿಗಳನ್ನು ಜಾರಿಗೆ ತಗೊಂಡು ಬಂದು ಕಂಪನಿ ಏನು ಮಾಡ್ತಾಯಿತ್ತು, ದುರಾಡಳಿತ ಮಾಡ್ತಾಯಿತ್ತು. ಹೌದಾ? ಆಮೇಲೆ ಭಾರತೀಯ ಭೂಪ್ರದೇಶವನ್ನು ವಶಪಡಿಸಿಕೊಳ್ಳೋ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಅನುಸರಣೆ ಮಾಡ್ತಾರೆ. ಆಮೇಲೆ ಬಿರುದು ಬಾವಲಿಗಳನ್ನು ಪಡೆದೇ ಇರುವಂಥದ್ದು, ರಾಜರು ಬಿರುದುಗಳನ್ನು ಪಡೆಯೋ ಹಾಗಿಲ್ಲ. ಆಮೇಲೆ ರೈತವಾರಿ, ಮಹಲ್ವಾರಿ, ಓಕೆ, ಈ ಥರದ ಎಲ್ಲ ಕೆಟ್ಟ ಕೆಟ್ಟ ನೀತಿಗಳನ್ನು, ಭಾರತೀಯರಿಗೆ ಉಪಯೋಗ ಇಲ್ಲದೆ ನೀತಿಗಳನ್ನು ಜಾರಿಗೆ ತಗೊಂಡು ಬರ್ತಾರೆ. ಸೊ ಇವುಗಳಿಂದ ಭಾರತೀಯರು ರೊಚ್ಚಿಗೇಳ್ತಾರೆ. ಸೊ ಇದರ ಅನ್ವಯ 1857ರ ಒಂದು ದಂಗೆ ಬ್ರಿಟಿಷರಿಗೆ ಅವಮಾನ ಆಗುತ್ತೆ. ಅಂದರೆ ಇಷ್ಟು ದಿನ ಗುಬ್ಬಿ ಥರ ಕೂತಿರೋಂಥ ಭಾರತೀಯರು ಇವಾಗ ಎದ್ದು ವಾಪಸ್ ನಿಂತಿದ್ದಾರೆ ಅಂತಂದರೆ ಇವರಿಗೆ ಅವಮಾನವೂ ಆಗುತ್ತೆ, ಸ್ವಲ್ಪ ಭಯನೂ ಹುಟ್ಟುತ್ತೆ, ಸ್ವಲ್ಪ ಭಯನೂ ಆಗುತ್ತೆ ಇವರಿಗೆ. ಓಕೆ, ಆಮೇಲೆ ದಂಗೆ ಎದ್ದಂಥ ಭಾರತೀಯರನ್ನು ಸಮಾಧಾನ ಮಾಡಬೇಕು. ಏನಾರ ಮಾಡಿ ಒಂದೊಂದು ಚಾಕ್ಲೇಟ್ ಕೊಟ್ಟು ಈ ರಾಣಿ ಏನು ಮಾಡ್ತಾಳೆ ಅಂತಂದರೆ ಭಾರತೀಯರಿಗೆ ಸಮಾಧಾನ ಮಾಡ್ಕೋತಾಳೆ. ಓಕೆ, ಯಾವ ಥರ ಅಂತಂದರೆ ನಿಮಗೆ ಕಂಪನಿಯ ಆಡಳಿತ ಭಾಳ ಇಷ್ಟ ಆಗ್ತಿರ್ಲಿಲ್ಲ, ಓಕೆ ನಾನು ಕಂಪನಿಯ ಆಡಳಿತವನ್ನು ಏನು ಮಾಡ್ತೀನಿ, ರದ್ದು ಮಾಡ್ತೀನಿ, ನೇರವಾಗಿ ನಾವೇ ಆಡಳಿತ ಮಾಡ್ತೀವಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ನೀವು ವಿಚಾರ ಮಾಡೋಕ್ಕೆ ಹೋಗ್ಬೇಡ್ರಿ ಅಂಥೇಳಿ ನೈಸ್ ಮಾಡ್ತಾಳೆ ಬಂದಲ್ಲಿ. ಯಾರು? ವಿಕ್ಟೋರಿಯಾ ರಾಣಿ ಒಂದು ಲೆಟ್ರನ್ನು ಬರೆದು ನೈಸ್ ಮಾಡ್ತಾಳೆ. ಓಕೆ, ಈ ಮೂಲಕ ಈ ಎಲ್ಲ ಕಾರಣಗಳಿಂದಾಗಿ ಏನಾಗುತ್ತೆ ಅಂತಂದರೆ 1858ರ ಭಾರತ ಸರ್ಕಾರ ಕಾಯ್ದೆ ಜಾರಿಗೆ ಬರುತ್ತೆ. ಸೊ ಹಾಗಿದ್ಮೇಲೆ ಏನೆಲ್ಲ ಚೇಂಜಸ್ ಆದವು ಈ ಕಾಯ್ದೆಯಲ್ಲಿ, ಯಾವ ಥರ ವಿಕ್ಟೋರಿಯಾ ರಾಣಿ ನೈಸ್ ಮಾಡಿ ಯಾವೆಲ್ಲ ಹೊಸ ಯೋಜನೆಗಳನ್ನು ಆಡಳಿತವನ್ನು ತಗೊಂಡು ಬರ್ತಾಳೆ ಅಂತ ನೋಡೋದಾದರೆ, ಅಂದರೆ ಈ ಹಿಂದೆ ಏನಾಗ್ತಾ ಇತ್ತು, ಬೋರ್ಡ್ ಆಫ್ ಡೈರೆಕ್ಟರ್ ಅಂತೇಳಿತ್ತು, ಆಮೇಲೆ ಕಾರ್ಯಕಾರಿ ಮಂಡಳಿ ಅಂತೇಳಿತ್ತು, ಆಮೇಲೆ ಗವರ್ನರ್ ಜನರಲ್ ಅಂತೇಳಿ ಇದ್ದ, ಹೌದಾ, ಆಮೇಲೆ ಸಲಹಾ ಸಮಿತಿ ಅಂತೇಳಿತ್ತು, ಆಮೇಲೆ ರಹಸ್ಯ ಸಮಿತಿ ಅಂತೇಳಿತ್ತು. ಇವುಗಳ ಮೂಲಕ ಕಂಪನಿ ಏನು ಮಾಡ್ತಾ ಇತ್ತು ಅಂತಂದರೆ ಆಡಳಿತ ಮಾಡ್ತಾ ಇತ್ತು, ಹೌದಾ. ಇವಾಗ ಕಂಪನಿಯ ಆಡಳಿತನೇ ನಿಂತೋಗಿದೆ. ಸೊ ಯಾವೆಲ್ಲ ಹೊಸ ಹೊಸ ಸಂಸ್ಥೆಗಳನ್ನು, ಹೊಸ ಹೊಸ ಸಮಿತಿಗಳನ್ನು ಜಾರಿಗೆ ತಗೊಂಡು ಬಂದು ಆಡಳಿತ ಈ ಮಹಾತಾಯಿ ಮಾಡ್ತಾಳೆ ಅಂತ ನೋಡೋದಾದರೆ, ಮೊದಲಿಗೆ ಈ ಕಾಯ್ದೆಯಲ್ಲಿರುವಂಥದ್ದು ಅಂದರೆ 1858ರ ಒಂದು ಕಾಯ್ದೆಯಲ್ಲಿರುವಂಥ ಅಂಶಗಳು ಏನಾಗಿದ್ದು ಅಂತಂದರೆ, ಫಸ್ಟ್ ಕಂಪನಿಯ ದುರಾಡಳಿತ ಮಾಡ್ತಾ ಇತ್ತಲ್ಲ, ಅದನ್ನು ಕಿತ್ತು ಹೋಗೋದು ಬಿಡ್ತಾಳೆ, ಕಿತ್ತು ಬೇಸಾಕ್ಬಿಡ್ತಾಳೆ ತಾಯಿ. ಕಂಪನಿಯ ಆಡಳಿತವನ್ನು ರದ್ದುಪಡಿಸಿದರು, ಹೌದಾ. ಆಮೇಲೆ ಬೋರ್ಡ್ ಆಫ್ ಡೈರೆಕ್ಟರ್ ಅಂತೇಳಿ 24 ಜನ ಇದ್ದರು ಪ್ರಾರಂಭದಲ್ಲಿ, ಆಮೇಲೆ ಅದನ್ನು 18 ಜನಕ್ಕೆ ಕಡಿಮೆ ಮಾಡ್ತಾರೆ, ಹೌದಾ. ಬೋರ್ಡ್ ಆಫ್ ಡೈರೆಕ್ಟರ್ ಇದು ನಾಗರಿಕ, ಆಮೇಲೆ ಮಿಲಿಟರಿ, ಓಕೆ, ಆಮೇಲೆ ಕಂದಾಯ, ಇವುಗಳ ಮೇಲೆ ನಿಯಮಗಳನ್ನು ಮಾಡುವಂಥ ಅಧಿಕಾರ ಈ ಬೋರ್ಡ್ ಆಫ್ ಡೈರೆಕ್ಟರ್ಗಿತ್ತು, ಹೌದಾ. ಈ ಬೋರ್ಡ್ ಆಫ್ ಡೈರೆಕ್ಟರನ್ನು ನಿಯಂತ್ರಣ ಮಾಡಲು ಕೋರ್ಟ್ ಆಫ್ ಕಂಟ್ರೋಲ್ ಇತ್ತು, ಹೌದಾ. ಇವರು 6 ಜನ ಇದ್ದರು, ಕೋರ್ಟ್ ಆಫ್ ಕಂಟ್ರೋಲ್ 6 ಜನ ಇದ್ದರು. ಇವ್ರೇನು ಮಾಡ್ತಾಯಿದ್ರು ಅಂದರೆ ಬೋರ್ಡ್ ಆಫ್ ಡೈರೆಕ್ಟರ್ನ ನಿಯಂತ್ರಣ ಮಾಡ್ತಾಯಿದ್ರು. ಸೊ ಇದನ್ನು ಕ್ಯಾನ್ಸಲ್ ಮಾಡ್ತಾರೆ, ಇದನ್ನು ಕ್ಯಾನ್ಸಲ್ ಮಾಡ್ತಾರೆ. ಇವುಗಳ ಬದಲಿಗೆ ಏನು ಮಾಡ್ತಾರೆ ಅಂತಂದರೆ ಭಾರತ ರಾಜ್ಯ ಕಾರ್ಯದರ್ಶಿ ಅಂತೇಳಿ ಒಂದು ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ. ಇವುಗಳ ಬದಲಾಗಿ ಭಾರತ ರಾಜ್ಯ ಕಾರ್ಯದರ್ಶಿ, okay, Indian state of ಸೆಕ್ರೆಟರಿ ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಒಂದು ಹುದ್ದೆಯನ್ನು ಜಾರಿಗೆ ತೊಗೊಂಡು ಬರ್ತಾರೆ. ಸೊ ಈ ಮೂಲಕ ಏನು ಮಾಡ್ತಾರೆ ಅಂದರೆ ಭಾರತ ದೇಶದಲ್ಲಿ ಬ್ರಿಟಿಷರ ಆಡಳಿತ ಮಾಡೋಣ ಅಂಥೇಳಿ ಈ ಒಂದು ಹುದ್ದೆಯನ್ನು ನೇಮಕ ಮಾಡ್ತಾರೆ. ಸೊ ಈ ಮೂಲಕ ಭಾರತ ರಾಜ್ಯ ಪ್ರಥಮ ಕಾರ್ಯದರ್ಶಿ ಯಾರಾಗ್ತಾರೆ ಅಂತಂದರೆ ಚಾರ್ಲ್ಸ್ ವುಡ್ ಅನ್ನೋನು ಏನು ಮಾಡ್ತಾನೆ ಅಂತಂದರೆ ಪ್ರಥಮ ಭಾರತ ರಾಜ್ಯ ಕಾರ್ಯದರ್ಶಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾನೆ. ಆಮೇಲೆ ಇವನಿಗೆ ಪೇಮೆಂಟ್ ಕೊಡಬೇಕಲ್ಲ, ಸೊ ಅದನ್ನು ನಿಮ್ಮ ಏನು ಮಾಡಿರಿ, ಭಾರತದ ಖಜಾನೆಯ ಮೂಲಕನೇ ಏನು ಮಾಡಿರಿ ಅಂತಂದರೆ ಇವನಿಗೆ ಪೇಮೆಂಟ್ ಕೊಡಿರಿ, ಸಂಬಳವನ್ನು ಕೊಡಿರಿ ಅಂಥೇಳಿ ಈ ಕಾಯ್ದೆಯೊಳಗೆ ಹೇಳ್ತಾರೆ. ಸೊ ಆಗಿದ್ಮೇಲೆ ಇಷ್ಟೆಲ್ಲ ಜನ ಇದ್ದರು, ಇಲ್ಲಿ 18 ಜನ ಇದ್ದರು, ಇಲ್ಲಿ 6 ಜನ ಇದ್ದರು, ಆಮೇಲೆ ಇನ್ನೊಂದು ಸಲಹಾ ಸಮಿತಿ ಬರುತ್ತೆ, ಅಲ್ಲಿ ಇಬ್ಬರಿದ್ದರು, ಇಷ್ಟೆಲ್ಲ ಜನ ಇದ್ದರು. ಇವ್ರು ಎಲ್ಲರಿಗೆ ಕೆಲಸ ಮಾಡೋದು ಇವನೊಬ್ಬನೇ ಹೆಂಗೆ ಮಾಡಬೇಕು, ಹೌದಾ? ಇವನಿಗೆ ಕೆಲಸ ಏನಾಗುತ್ತೆ, ಓವರ್ಲೋಡ್ ಆಗುತ್ತಲ್ಲ. ಸೊ ಆವಾಗ ಇವನಿಗೆ ಏನು ಮಾಡೋಣ, ಸಹಾಯ ಮಾಡುವ ಸಲುವಾಗಿ ಒಂದು ಸಮಿತಿಯನ್ನು ರಚನೆ ಮಾಡೋಣ. ಅದು Indian council. Okay, Indian council ಒಂದು ಸಲಹಾ ಸಮಿತಿಯನ್ನು ರಚನೆ ಮಾಡೋಣ. ಇದು ಏನು ಮಾಡಬೇಕು ಅಂತಂದರೆ ಈ ಕಾರ್ಯದರ್ಶಿಗೆ ಸಹಾಯ ಮಾಡಬೇಕು. ಇದರಲ್ಲಿ ಒಟ್ಟು 15 ಜನರು ಏನಾಗಿರ್ತಾರೆ ಅಂತಂದರೆ ಸಲಹಾ ಸಮಿತಿಯ ಸದಸ್ಯರಾಗಿರ್ತಾರೆ. ಓಕೆ, ನೀವು ಒನ್ ಬೈ ಒನ್ ಪಾಯಿಂಟ್ ಮಾಡ್ಕೊತ ಬನ್ನಿ. ಆಮೇಲೆ ಕಂಪ್ನಿ ರದ್ದಾಗಿದ್ದು ಒಂದೇದು, ಆಮೇಲೆ ಬೋರ್ಡ್ ಆಫ್ ಡೈರೆಕ್ಟರ್, ಆಮೇಲೆ ಕೋರ್ಟ್ ಆಫ್ ಕಂಟ್ರೋಲ್ನ ಬದಲಾಗಿ ರಾಜ್ಯ ಕಾರ್ಯದರ್ಶಿಯ ಹುದ್ದೆಯನ್ನು ನೇಮಕ ಮಾಡ್ತಾರೆ ಎರಡನೇದು. ಆಮೇಲೆ ಇವರಿಗೆ ಭಾರತದ ಖಜಾನೆಯಿಂದನೇ ಸಂಬಳವನ್ನು ಪಡೀತಾ ಇದ್ದರು ಅಂತೇಳಿ ಮೂರನೇದು. ಓಕೆ, ಆಮೇಲೆ ನಾಲ್ಕನೇದು ಅಂತಂದರೆ ರಾಜ್ಯ ಕಾರ್ಯದರ್ಶಿಗೆ ಸಹಾಯ ಮಾಡಲು ಇಂಡಿಯನ್ ಕೌನ್ಸಿಲ್ ಎಂಬ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಇದರಲ್ಲಿ ಒಟ್ಟು 15 ಜನರು ಸದಸ್ಯರು ಇರ್ತಾರೆ. ಓಕೆ, ಆಮೇಲೆ ಇವರು ಯಾವ ಥರ ಅಂತಂದರೆ ಇವರು ಬ್ರಿಟಿಷ್ ಮಂತ್ರಿಮಂಡಲದ ಸದಸ್ಯರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಓಕೆ, ಈ ಥರ ಈ 15 ಜನ ಬ್ರಿಟಿಷ್ ಮಂತ್ರಿಮಂಡಲದ ಒಂದು ಸದಸ್ಯರಾಗಿ ಭಾರತ ದೇಶದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಈ ಥರ. ಆಮೇಲೆ ಏನಂತಂದರೆ ಗವರ್ನರ್ ಜನರಲ್ ಹುದ್ದೆ ಇತ್ತು ಮೊದಲು, ಹೌದಾ? ಆ ಮೊದಲು ಗವರ್ನರ್ ಅಂತೇಳಿ ಮಾತ್ರ ಇದ್ದರು. ಆಮೇಲೆ ಬಂಗಾಳದ ಗವರ್ನರ್ ಜನರಲ್ ಅಂತೇಳಿ ಮಾಡಿದರು. ಆಮೇಲೆ ಬಂಗಾಳದ ಗವರ್ನರ್ ಜನರಲ್ ಹೋಗಿ ಭಾರತದ ಗವರ್ನರ್ ಜನರಲ್ ಅಂತೇಳಿ ಮಾಡಿದರು. ಸೊ ಈ ಹುದ್ದೆಯನ್ನು ರದ್ದುಪಡಿಸಿ ವೈಸರಾಯ ಹುದ್ದೆಯನ್ನು ಏನು ಮಾಡ್ತಾರೆ ಅಂತಂದರೆ ಸೃಷ್ಟಿ ಮಾಡ್ತಾರೆ, ವೈಸರಾಯ ಹುದ್ದೆಯನ್ನು. ಓಕೆ, ವೈಸರಾಯ ಅಂದರೆ ಬಂಗಾಳದ ಇದೇನು ಭಾರತ ಗವರ್ನರ್ ಇದ್ರಲ್ಲ, ಅದರ ಹೆಸರನ್ನು ಚೇಂಜ್ ಮಾಡಿ ಭಾರತದ ಗವರ್ನರ್ ಬದಲಾಗಿ ವೈಸರಾಯ ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ. ಹಾಗಿದ್ಮೇಲೆ ನಾನು ಮೊದಲೇ ಹೇಳಿದೆ, ಭಾರತದ ಮೊದಲ ಗವರ್ನರ್ ಜನರಲ್ ಯಾರಾಗ್ತಾರೆ ಅಂದರೆ ವಾರನ್ ಹೇಸ್ಟಿಂಗ್ಸ್ ಆಗ್ತಾನೆ. ಸೊ ಹಾಗಿದ್ಮೇಲೆ ಇವಾಗ ಇದನ್ನು ಚೇಂಜ್ ಮಾಡಿ ವೈಸರಾಯ ಹುದ್ದೆಯನ್ನು ಪ್ರಾರಂಭ ಮಾಡಿದ್ರು. ಈ ಮೂಲಕ ಭಾರತ ದೇಶದಲ್ಲಿ ಮೊದಲ ಬಾರಿಗೆ ವೈಸರಾಯ ಆಗಿದ್ದವ್ರು ಯಾರಪ್ಪ ಅಂತಂದರೆ ಇವನು ಲಾರ್ಡ್ ಕ್ಯಾನಿಂಗ್ ಅನ್ನೋನು ಏನು ಮಾಡ್ತಾನೆ ಅಂತಂದರೆ 1858ರಲ್ಲಿ ಸೃಷ್ಟಿಯಾದಂಥ ವೈಸರಾಯ ಹುದ್ದೆಗೆಯನ್ನು ತೆಗೆದುಕೊಂಡ ಮೊದಲ ವ್ಯಕ್ತಿ ಆಗ್ತಾನೆ. ಓಕೆ, ಆಮೇಲೆ ಬ್ರಿಟಿಷ್ ಪಾರ್ಲಿಮೆಂಟ್ ಸದಸ್ಯರಿಗೆ ಈ ರಾಜ್ಯ ಕಾರ್ಯದರ್ಶಿಗೆ ಯಾವ ಥರದಾದರೂ ಪ್ರಶ್ನೆ ಮಾಡುವಂಥ ಅಧಿಕಾರವನ್ನು ಈ ಕಾಯ್ದೆ ಅಡಿಯೊಳಗೆ ಕೊಡ್ತಾರೆ. ಓಕೆ, ಯಾವುದೇ ಥರದ ಕ್ವಶನ್ ಕೇಳಿದರೂ ಕೂಡ ಇವನು ಉತ್ತರಿಸುವಂಥ ಸಾಮರ್ಥ್ಯವನ್ನು ಹೊಂದಿರಬೇಕು. ಅಂದರೆ ಈ ಕಾರ್ಯದರ್ಶಿ ಯಾವಾಗಲೂ ಕೂಡ ಬ್ರಿಟಿಷ್ ಪಾರ್ಲಿಮೆಂಟಿಗೆ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು ಅನ್ನೋದು ಇದರ ಒಂದು ಉದ್ದೇಶ ಆಗುತ್ತೆ. ಆಮೇಲೆ ಭಾರತ ದೇಶದ ಆಡಳಿತ ವ್ಯವಸ್ಥೆಯನ್ನು ಇವನಿಗೆ ವಹಿಸ್ತಾರಲ್ಲ, ಇವನು ರಾಜ್ಯ ಕಾರ್ಯದರ್ಶಿ ಏನು ಮಾಡಬೇಕು ಅಂದರೆ ವಾರ್ಷಿಕ ವರದಿಯನ್ನು ಬ್ರಿಟಿಷ್ ಪಾರ್ಲಿಮೆಂಟಿಗೆ ಸಲ್ಲಿಸಬೇಕು. ಈ ವರ್ಷ ಏನಾಯಿತು, ಯಾವ ಥರ ಯೋಜನೆಗಳಂತಂದರು, ಯಾವ ಥರ ಬದಲಾವಣೆ ಆದವು, ಯಾವ ಥರ ಆಡಳಿತವನ್ನು ಮಾಡಿದೆ, ಸೊ ಇದರೆಲ್ಲರ ವಾರ್ಷಿಕ ವರದಿಯನ್ನು ಬ್ರಿಟಿಷ್ ಪಾರ್ಲಿಮೆಂಟಿಗೆ ಈ ಮುಖ್ಯ ರಾಜ್ಯ ಕಾರ್ಯದರ್ಶಿ ಏನು ಮಾಡಬೇಕಾಗಿತ್ತು ಅಂತಂದರೆ ಸಲ್ಲಿಸಬೇಕಾಗಿತ್ತು. ಆಮೇಲೆ ಪಾರ್ಲಿಮೆಂಟ್ ತೆಗೆದುಕೊಂಡ ನೀತಿ ನಿಯಮಗಳನ್ನು ರಾಣಿಯ ಘೋಷಣೆಯ ಮೂಲಕ ಭಾರತದ ರಾಜ್ಯಗಳಿಗೆ ಮತ್ತು ರಾಜರುಗಳಿಗೆ ಮತ್ತು ಪ್ರಜೆಗಳಿಗೆ ತಿಳಿಸ್ತಾ ಇದ್ದರು. ಅಂದರೆ ಪಾರ್ಲಿಮೆಂಟ್ ತೆಗೆದುಕೊಂಡ ನಿಯಮಗಳನ್ನು ಈ ರಾಣಿಯ ಹೆಸರಿನ ಮೂಲಕ ಏನು ಮಾಡಬೇಕಾಗಿತ್ತು ಅಂತಂದರೆ ಪ್ರಜೆಗಳಿಗೆ ತಿಳಿಸಬೇಕಾಗಿತ್ತು. ಓಕೆ, ಈ ಥರ ಏನು ಮಾಡ್ತಾ ಇದ್ರು ಅಂತಂದರೆ 1858ರ ಒಂದು ಭಾರತ ಸರ್ಕಾರ ಕಾಯ್ದೆ ಅಂತೇಳಿ, ಭಾರತ ಸರ್ಕಾರ ಕಾಯ್ದೆ ಅಂತೇಳಿ ಜಾರಿಗೆ ಮಾಡಿ ನೇರವಾಗಿ ಬ್ರಿಟಿಷ್ ಸರ್ಕಾರ ಏನು ಮಾಡುತ್ತೆ ಅಂತಂದರೆ ಆಡಳಿತ ಮಾಡಲು ಪ್ರಾರಂಭ ಮಾಡುತ್ತೆ. ಓಕೆ, ಇಲ್ಲಿ ಕಂಪನಿಯ ಒಂದು ಆಡಳಿತ ವ್ಯವಸ್ಥೆ ಇಲ್ಲಿಗೆ ರದ್ದಾಗಿಬಿಡುತ್ತೆ. ಓಕೆ, ಇದು ನಿಮ್ಮ 1858ರ ಒಂದು ಕಾಯ್ದೆ. ಸೊ ಇನ್ನು ನೆಕ್ಸ್ಟ್ ಬರುವಂಥದ್ದನ್ನು ಮುಂದಿನ ವಿಡಿಯೋಲ್ಲಿ ನೋಡ್ತಾ ಬರೋಣ. ಓಕೆ, ನೀವು ಒಂದೊಂದೇ ಕಾಯ್ದೆಯನ್ನು ನೋಟ್ ಮಾಡ್ಕೊಂತ ಬನ್ನಿ. ಸಪ್ರೇಟಾಗಿ ಒಂದೊಂದೇ ಕಾಯ್ದೆಯನ್ನು ನೋಟ್ ಮಾಡಿದರೆ ನೀವು 10th board exam ಅಲ್ಲ, ಮುಂದೆ ನೀವು competitive ಎಕ್ಸಾಮ್ ಬರೆಯೋಕ್ಕೆ ಹೋದರೂ ಕೂಡ ಇಷ್ಟೇ ಓದಿದರೆ ಸಾಕು, ನಿಮಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಓಕೆ, ಮುಂದಿನ ಕಾಯ್ದೆಯನ್ನು ಮುಂದಿನ ಕ್ಲಾಸಲ್ಲಿ ನೋಡ್ತಾ ಬರೋಣ.